ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಈ ಒಂದು ವಿಶೇಷವಾಗಿ ವರ್ಷ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಆಂಗ್ಲ ಕ್ಯಾಲೆಂಡರ್ ಪ್ರಕಾರವಾಗಿ ಈ ಒಂದು ವರ್ಷ ಭವಿಷ್ಯ ಅನ್ನೋದು ಜನವರಿಯಿಂದ ಡಿಸೆಂಬರ್ವರೆಗೂ ಕೂಡ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಅನುಕೂಲಕರವಾಗಿದೆಯಾ ಅಥವಾ ಅನಾನುಕೂಲಕರವಾಗಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಆದಾಯ, ವ್ಯಯ, ರಾಜ್ಯ ಪೂಜೆ ಆಗಿರಬಹುದು, ಅವಮಾನ ಆಗಿರಬಹುದು ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ದ್ವಾದಶ ರಾಶಿಗಳಲ್ಲೇನೆ 11ನೇ ರಾಶಿಯಾಗಿರುವಂತಹ ಈ ಒಂದು ಕುಂಭ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಕುಂಭ ರಾಶಿಯವರ 2024ನೇ ಇಸ್ವಿಯ ವರ್ಷ ಭವಿಷ್ಯ ಅನ್ನುವಂಥದ್ದು ಹೇಗಿದೆ ಅನ್ನೋದನ್ನ ತಿಳಿಬೇಕಾಗತ್ತೆ. ಅವರ ಆದಾಯ, ವ್ಯಯ, ರಾಜ್ಯ ಪೂಜೆಗಳು ಹೇಗಿದೆ ಅನ್ನುವಂಥದ್ದನ್ನ ನೋಡುವಂಥದ್ದಾದ್ರೆ ಈ ರೀತಿಯಾಗಿರುವಂಥದ್ದು. ಗ್ರಹಸ್ಥಿತಿಗಳಾಗಿರಬಹುದು ಹೇಗಿರುತ್ತೆ ಅನ್ನೋದನ್ನ ತಿಳಿಯೋಣ. ಆ ಕುಂಭರಾಶಿಯವರ ಆದಾಯ 14, ವ್ಯಯ ಕೂಡ 14 ಇದೆ. ರಾಜ್ಯಪೂಜೆ 6, ಅವಮಾನ 1. 14 ಪಾಯಿಂಟ್ ಅಂದ್ರೆ ಮಾಮೂಲಿಯಾದಂತಹ ವಿಷಯ ಅಲ್ಲ. ಬೇರೆ ರಾಶಿಯವರಿಗೆ ಹೋಲಿಸ್ಕೊಂಡಿದ್ದಾದ್ರೆ ಈ ಒಂದು ಕುಂಭರಾಶಿಯವ್ರಿಗೂ ಕೂಡ ಆದಾಯ ಅನ್ನೋದು ಹೆಚ್ಚಿನ ಮಟ್ಟದಲ್ಲಿದೆ, ಹೆಚ್ಚಿನ ಮಟ್ಟದಲ್ಲಿದೆ. ಜೊತೆಗೆ ಮಕರ ರಾಶಿಯಲ್ಲಿ ಜನಿಸಿದಂತಹವ್ರಿಗೂ ಕೂಡ, ಕರ್ಕಾಟಕ ರಾಶಿಯಲ್ಲಿ ಜನಿಸಿದಂಥವ್ರಿಗೂ ಕೂಡ ಆದಾಯ ಈ ವರ್ಷ ಬಹಳ ಉತ್ತಮವಾಗಿದೆ. ಈ ಒಂದು ಮೂರು ರಾಶಿಯವರಿಗೆ ಆದಾಯ ವಿಪರೀತವಾಗಿದೆ. ಆದರೆ ಅದೇ ತರನಾದಂತಹ ವ್ಯಯವನ್ನು ಕೂಡ ಇದೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರ್ಬೇಕಾಗತ್ತೆ ವ್ಯಯ ವಿಚಾರದಲ್ಲಿ. ಇನ್ನು ಒಟ್ಟಾರೆಯಾಗಿ 2024ರಲ್ಲಿ ಹೇಗಿದೆ ಅನ್ನುವಂಥದ್ರೆ ಬಹಳ ಅದ್ಭುತವಾಗಿದೆ ಅಂತಾನೆ ಹೇಳ್ಬಹುದು ಕುಂಭರಾಶಿಯವ್ರಿಗೆ. ಈ ವರ್ಷದಲ್ಲಿ ನೀವು ನಿಮ್ಮ ಕೆರಿಯರ್ನಲ್ಲಿ ಮುಂದಕ್ಕೆ ಸಾಕ್ತೀರಿ, ಮುಂದಕ್ಕೆ ಹೋಗ್ತೀರಿ. ಅನೇಕ ರೀತಿಯಾದಂತಹ ವಿಚಾರಗಳಲ್ಲಿ ನೀವು ಬಂಗಾರದ ಅವಕಾಶಗಳನ್ನು ನಿಮ್ಮ ಕೈ ಸೇರುವಂತಹ ರೀತಿಯಾಗಿ ನಿಮಗೆ ಗ್ರಹಸ್ಥಿತಿಗಳು ಕೂಡ ಇರುವಂತದ್ದು. ಇನ್ನೊಂದು ಕಡೆ ಧನಲಾಭದಿಂದ ಆರ್ಥಿಕ ಪರಿಸ್ಥಿತಿ ಬಲವಾಗುತ್ತದೆ. ಅಷ್ಟೇ ಅಲ್ಲದೆ ಶಾರೀರಿಕವಾಗಿಯೂ ಕೂಡ ಫಿಟ್ ಆಗಿರ್ತೀರಿ ಈ ಒಂದು ವರ್ಷದಲ್ಲಿ ಕುಂಭರಾಶಿಯಲ್ಲಿ ಜನಿಸಿದಂತಹವರು. 2024ರಲ್ಲಿ ಈ ವರ್ಷದಲ್ಲಿ ಜೀವನ ಅನ್ನುವಂಥದ್ದು ಮುಂದಕ್ಕೆ ಸಾಗ್ತಾ ಹೋಗ್ತದೆ. ಹಾಗೇನೆ ಹಣ ಸಂಪಾದನೆ ಮಾಡೋದಕ್ಕೂ ಒಳ್ಳೆಯ ಒಂದು ಸಂಬಂಧ ಕೂಡ ಬರುವಂತಹದ್ದು. ಹಾಗೇನೆ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳುವಂಥದ್ದು. ದೇವರು ಒಂದು ಒಳ್ಳೆಯ ಅವಕಾಶಗಳನ್ನ ನೀಡ್ತಾನೆ. ಕುಂಭರಾಶಿಯವರು ನೀವು ನಿಮ್ಮ ಜೀವನದಲ್ಲಿರುವಂತಹ ಅನೇಕ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿಕ್ಕೆ ಬಂಗಾರದ ಅವಕಾಶಗಳನ್ನ ನೀಡ್ತಾ ಇದ್ದಾನೆ. ಹಾಗೆಯೇ ನಿಮ್ಮ ಜೀವನದಲ್ಲಿರುವಂತಹ ಅನೇಕ ಸಮಸ್ಯೆಗಳನ್ನ ನೀವು ಅದನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೂ ಕೂಡ, ಪರಿಹಾರವನ್ನ ಮಾಡ್ಕೊಳ್ಳಿಕ್ಕೂ ಗ್ರಹಬಲದ ಜೊತೆಗೆ ದೈವಬಲ ಕೂಡ ಕುಂಭರಾಶಿಯವರಿಗೆ ಜೊತೆಯಾಗಿರುವುದರಿಂದಾಗಿ ಈ ಒಂದು ವರ್ಷ 2024ರಲ್ಲಿ ಹೆಚ್ಚಾಗಿ ಪ್ರೇಮ ವಿವಾಹಗಳು ಆಗ್ತವೆ. ಬಹಳ ಒಂದು ಗುಡ್ ನ್ಯೂಸ್ ಅಲ್ವಾ ಯಾರಿಗೆ ಒಂದು ಕುಂಭರಾಶಿಯಲ್ಲಿರುವಂಥವ್ರಿಗೆ ಪ್ರೇಮ ವಿವಾಹಗಳಾಗುವಂಥದ್ದು. ಈ ವರ್ಷ ಜನವರಿಯಿಂದ ಆಗಸ್ಟ್, ಡಿಸೆಂಬರ್ ಈ ತಿಂಗಳಿನಲ್ಲಿ ನಿಮ್ಮ ಒಂದು ಅಭಿವೃದ್ಧಿ ಅನ್ನುವಂಥದ್ದು ಹೈಪಾಗಿರುತ್ತೆ, ಈ ರೀತಿಯಾಗಿರುವಂಥದ್ದು. ಆದರೆ ಜೂನ್, ಸೆಪ್ಟೆಂಬರ್ ಈ ಮಾಸಗಳಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ನೋಡ್ತಾ ಹೋಗ್ತೀರಿ. ಸ್ವಲ್ಪ ಜಾಗ್ರತೆಯನ್ನ ವಹಿಸ್ಬೇಕಾಗುತ್ತೆ. ಯಾಕೆ ಅನ್ನೋದಾದ್ರೆ ಈ ಸಮಯದಲ್ಲಿ ನಿಮಗೆ ಅನುಕೂಲಕರವಾದಂತಹ ಗ್ರಹಗಳ ಸ್ಥಿತಿ ಇರೋದಿಲ್ಲ. ವೈವಾಹಿಕ ಜೀವನವನ್ನು ನೋಡೋದಾದ್ರೆ ಈ ವರ್ಷ ಮೇ ಮಾಸದವರೆಗೂ ಕೂಡ ಗಂಡ ಹೆಂಡತಿ ಇಬ್ಬರು ಕೂಡ ಮನಸ್ತಾಪಗಳನ್ನ, ಜಗಳಗಳನ್ನ, ಈ ರೀತಿಯಾದಂತಹ ಒಂದು ವ್ಯವಸ್ಥಿತವಾದಂತಹ ಜೀವನ ಇರೋದಿಲ್ಲ. ಆದರೆ ಸಾಡೆ ಸಾತಿನ ಶನಿಯ ಪ್ರಭಾವ ಅನ್ನೋದು ಪ್ರತಿಕೂಲ ಪರಿಸ್ಥಿತಿ ಇರೋದ್ರಿಂದಾಗಿ, ನಿಮ್ಮ ವ್ಯಕ್ತಿಗತವಾದಂತಹ ಜಾತಕದ ಮೇಲೆ ಇರೋದ್ರಿಂದಾಗಿ ವೈವಾಹಿಕ ಜೀವನದ ಮೇಲೂ ಕೂಡ ಇದು ಪರಿಣಾಮವನ್ನ ಬೀರ್ತಾ ಇದೆ. ಹಾಗಾಗಿ ಸ್ವಲ್ಪ ಕಡಿಮೆ ರೀತಿಯಾದಂತಹ ಫಲಗಳನ್ನ ನೋಡ್ತೀರಿ. ಯಾವಾಗ ಒಂದು ಏಪ್ರಿಲ್ 30ರವರೆಗೂ ಕೂಡ, ಜನವರಿಯಿಂದ ಏಪ್ರಿಲ್ 30ರವರೆಗೂ. ಮೇ 1ರ ನಂತರದಲ್ಲಿ, ಮೇ ಮಾಸದಲ್ಲಿ ನಂತರ ನಿಮಗೆ ವೈವಾಹಿಕ ಜೀವನದ ಪರಿಸ್ಥಿತಿಗಳು ಅನುಕೂಲಕರವಾಗಿ ಬದಲಾವಣೆ ಆಗ್ತದೆ. ಈ ವರ್ಷ ಕುಂಭರಾಶಿಯವರಿಗೆ ಆರೋಗ್ಯಪರವಾಗಿ ಆರಾಮಾಗಿರ್ತೀರಿ. ಆದರೆ ಆಗಸ್ಟ್ ಮಾಸದಲ್ಲಿ, ನವೆಂಬರ್ ಮಾಸದ ಈ ಒಂದು ಮಧ್ಯದಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸ್ಬೇಕಾಗತ್ತೆ. ನಿರ್ಲಕ್ಷಿಸ್ತೀರಿ, ಆದ್ರೆ ಅದರಿಂದ ನೀವು ಕೆಟ್ಟ ಫಲವನ್ನೇನು ನೋಡ್ತೀರಿ. ಹಾಗಾಗಿ ಕೆಟ್ಟ ಫಲವನ್ನೇನು ನೋಡೋದಿಲ್ಲ. ಕುಂಭರಾಶಿಯವರು ಆರೋಗ್ಯದ ಪರವಾಗಿ ಸ್ವಲ್ಪ ಅಧಿಕ ಶ್ರದ್ಧೆಯನ್ನ, ಆದ್ಯತೆಯನ್ನ ನೀಡುವಂಥದ್ದು ಬಹಳ ಒಳಿತಾಗಿರುತ್ತದೆ. ಹಾಗೇನೆ ಈ ವರ್ಷ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂಥದ್ದು ಖಚಿತವಾಗಿದೆ. ನಿಮಗೆ ಆರ್ಥಿಕವಾಗಿರುವಂತಹವ್ರಿಗೆ, ವಿವಾಹವಾಗುವಂಥವ್ರಿಗೆ ಬಂಧುಗಳ ಜೊತೆ ಸಂಬಂಧಗಳನ್ನ ಗಟ್ಟಿಯಾಗುವಂತಹ ರೀತಿಗೆ, ಹಾಗೇನೆ ಹೊಸ ಪರಿಚಯಗಳು ಕೂಡ ಆಗುವಂತಹದ್ದು ಈ ವರ್ಷ ನಿಮಗೆ ಕಂಡು ಬರ್ತಾ ಇರುವಂಥದ್ದು. ಇನ್ನು ಪ್ರೇಮಿಗಳಿಗೆ ಆಗುವಂಥದ್ದಾದ್ರೆ ಕುಂಭರಾಶಿಯವರಿಗೆ ಈ ವರ್ಷ ಮಾರ್ಚ್ ಮಾಸ ಇವರಿಗೆ ಮನಸ್ಸಿನಲ್ಲಿ ಗೊಂದಲಗಳಿರುವಂಥದ್ದು. ಮಾರ್ಚ್ ನಂತರ ನಿಮ್ಮ ಮನಸ್ಸು ಸರಿ ಹೋಗ್ತದೆ. ಪ್ರೇಮಿಗಳಾಗಿದ್ರೆ ನೀವು ಮಾರ್ಚ್ ಮಾಸದಲ್ಲಿ ಸ್ವಲ್ಪ ಗೊಂದಲಗಳಿರ್ತದೆ, ಇದಾಗುತ್ತಾ ಇಲ್ವಾ ಅನ್ನೋದು ಪ್ರೇಮ ವಿಚಾರದಲ್ಲಿ ಏನಾದರೂ ನೀವು ಯೋಚನೆ ಮಾಡ್ತಾ ಇದ್ರೆ, ಅಥವಾ ನಿಮ್ಮ ಮಧ್ಯದಲ್ಲಿ ಏನಾದರೂ ಸ್ವಲ್ಪ ಸಮಸ್ಯೆಗಳಿದ್ರೆ ಅದೆಲ್ಲವೂ ಕೂಡ ಗೊಂದಲ ಇರುತ್ತೆ. ಆ ನಂತರದಲ್ಲಿ ಮಾರ್ಚ್ ನಂತರದಲ್ಲಿ ಮನಸ್ತಾಪಗಳೆಲ್ಲವೂ ಕೂಡ ಸರಿ ಹೋಗ್ತದೆ. ಉದ್ಯೋಗ ಮಾಡ್ತಾ ಇರುವಂತವ್ರಿಗಾದ್ರೆ ಈ ಒಂದು ವರ್ಷ ಯಾವ ರೀತಿಯಾದಂತಹ ವಿವಾದಗಳಿಗೂ ಹೋಗಬೇಡಿ, ಯಾರ ಒಂದು ವಿಚಾರಕ್ಕೂ ಕೂಡ ಮೂಗು ತೂರ್ಸಕ್ ಹೋಗ್ಬೇಡಿ, ತಲೆ ಹಾಕಕ್ ಹೋಗ್ಬೇಡಿ. ಜೂನ್ ಹಾಗೂ ಸೆಪ್ಟೆಂಬರ್ ಈ 2 ತಿಂಗಳಿನಲ್ಲಿ ಜಗಳಗಳು, ವಿವಾದಗಳಿಗೆ ನೀವೇನಾದ್ರೂ ಹೋಗಿದ್ದೆ ಅಂದ್ರೆ ಈ 2 ತಿಂಗಳು ಹೋಗೋದನ್ನ ನೀವು ಖಂಡಿತವಾಗಿ ಅದರಿಂದ ಪರಿಣಾಮಗಳನ್ನು ಅನುಭವಿಸ್ತೀರಿ. ಈ 2 ತಿಂಗಳುಗಳು ನೀವು ಬಿಟ್ಟಿದ್ದೇ ಆದ್ರೆ ಉಳಿದಂತಹ ತಿಂಗಳುಗಳನ್ನು ನೋಡಿದ್ರೆ ಅನುಕೂಲಕರವಾಗಿ ಇದೆ. ಈ 2 ತಿಂಗಳು ಜೂನ್ ಹಾಗೂ ಸೆಪ್ಟೆಂಬರ್ ತಿಂಗಳಿನಲ್ಲಿ ಸ್ವಲ್ಪ ಜಾಗೃತಿಯನ್ನು ವಹಿಸಬೇಕಾಗುತ್ತೆ. ವೃತ್ತಿಪರವಾಗಿ ಸ್ವಲ್ಪ ಉದ್ಯೋಗಿಗಳು ಸ್ವಲ್ಪ ಗಮನ ಹರಿಸ್ಬೇಕು ಈ ವಿಚಾರದಲ್ಲಿ. ಇನ್ನು ಈ ವರ್ಷ ಹೊಸ ವ್ಯಾಪಾರವನ್ನ ಆರಂಭ ಮಾಡಬೇಕು ಅನ್ನೋರಿಗೆ ಮಾರ್ಚ್ ಮಾಸದ ನಂತರ ಅನುಕೂಲಕರವಾಗಿರುವಂಥದ್ದು ಕಂಡು ಬರ್ತದೆ. ಕುಂಭರಾಶಿಯವರಿಗೆ ಈ ವರ್ಷ ಆರ್ಥಿಕ ಪರವಾಗಿ ಏನು ಸಂಪತ್ತನ್ನ ಈ ವರ್ಷ ಅಂತಾನೆ ಹೇಳಬಹುದು. ಆರ್ಥಿಕ ಪರದಂತಹ ಸಂಪನ್ಮೂಲಕರವಾದಂತಹ ವರ್ಷ ಅಂತಾನೆ ಹೇಳಬಹುದು. ಹೋಲಿಸಿದ್ರೆ ಹಿಂದಿನ ವರ್ಷಕ್ಕೆ, ಗತಕಾಲಕ್ಕೆ ಹೋಲಿಸಿದ್ರೆ ಈ ವರ್ಷ ದುಪ್ಪಟ್ಟು ಹೆಚ್ಚಿನ ಹಣವನ್ನ ಸಂಪಾದನೆ ಮಾಡ್ತೀರಿ. ಅನೇಕ ಮೂಲಗಳಿಂದ ಧನ ಪ್ರವಾಹ ಅಂತೂ ಖಂಡಿತವಾಗುತ್ತೆ. ಖರ್ಚುಗಳು ಇರ್ತದೆ, ಹಾಗಾಗಿನೇ ಅದರ ಜೊತೆಗೆ ಖರ್ಚುಗಳು ಕೂಡ ನೀವು ಕಡಿಮೆ ಮಾಡಬೇಕಾಗುತ್ತೆ. ಎಷ್ಟು ಮಟ್ಟಿಗೆ ಖರ್ಚಿರುತ್ತೆ ಅಂದ್ರೆ ಆದಾಯ ಎಷ್ಟಿದೆಯೋ ಅಷ್ಟೇ ಮಟ್ಟಿಗೆ ಖರ್ಚು ಇದೆ ನಿಮಗೆ ನೋಡುವಂತಾದ್ರೆ. ಹಾಗಾಗಿ ಖರ್ಚುಗಳು ಹೆಚ್ಚಾಗಿರೋದ್ರಿಂದಾಗಿ ಖರ್ಚನ್ನ ಕಡಿಮೆ ಮಾಡಬೇಕಾಗುತ್ತೆ ಉತ್ತಮ. ಮಧ್ಯದಲ್ಲಿ 3 ತಿಂಗಳು ಸ್ವಲ್ಪ ನಿಮಗೆ ಹೆಚ್ಚಿನ ಖರ್ಚುಗಳಾಗುವಂಥದ್ದು ಕಂಡುಬರ್ತದೆ. ಇನ್ನು ವೈವಾಹಿಕ ಜೀವನದ ಪರವಾಗಿ ವ್ಯಕ್ತಿಗತವಾಗಲಿ ವಿದ್ಯಾಪರವಾಗಲಿ ಚೆನ್ನಾಗಿದೆ. ಈ ಒಂದು 3 ತಿಂಗಳಿನಲ್ಲಿ ನೀವು ನಂತರ ಅನುಕೂಲಕರವಾಗಿರುತ್ತದೆ. ಮೊದಲ 3 ತಿಂಗಳು ಸ್ವಲ್ಪ ಹಾಗೆ ಹೀಗೆ, ಏಪ್ರಿಲ್ ಮಾಸದ ನಂತರದಲ್ಲಿ ಅನುಕೂಲಕರವಾಗಿದೆ. ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ವೈವಾಹಿಕ ಜೀವನದಲ್ಲಿ ವ್ಯಕ್ತಿಗತವಾಗಿ ಆಗಿರಬಹುದು. ಮೊದಲ 3 ತಿಂಗಳು ಅಷ್ಟು ಅನುಕೂಲಕರವಾಗಿದ್ದಿಲ್ಲ. ನಂತರ ಏಪ್ರಿಲ್ ಮಾಸದ ನಂತರ ಮೇ 1ರ ನಂತರದಲ್ಲಿ ಚೆನ್ನಾಗಿದೆ. ವ್ಯಾಪಾರಿಗಳಿಗೆ ಈ ವರ್ಷ ಹೆಚ್ಚಿನ ಲಾಭಗಳನ್ನು ಪಡ್ಕೊಳ್ತೀರಿ. ಆ ಹೆಚ್ಚಿನ ಲಾಭವನ್ನ ನೀವು ಕುಂಭರಾಶಿಯವರು ನೋಡುವಂಥದ್ದು ಈ ವರ್ಷದಲ್ಲಿ ವ್ಯಾಪಾರಿಗಳಾಗಿದ್ರೆ. ಇನ್ನು ವಿದ್ಯಾರ್ಥಿಗಳು ಮಾತ್ರ ಸ್ವಲ್ಪ ಪ್ರತಿಕೂಲ ಫಲಗಳನ್ನ ನೋಡ್ತೀರಿ. ಈ ಒಂದು ಕುಂಭರಾಶಿಯಲ್ಲಿರುವಂತಹವ್ರು ವಿದ್ಯಾರ್ಥಿಗಳಾಗಿದ್ರೆ ಸ್ವಲ್ಪ ಪ್ರತಿಕೂಲಕರವಾದಂತಹ ಫಲಿತಾಂಶಗಳನ್ನು ನೋಡ್ತೀರಿ. ಇನ್ನು ಕುಟುಂಬದಲ್ಲಿ ಹಾಗೇನೆ, ಆದರೆ ಕುಟುಂಬದಲ್ಲಿ ಹೇಗಿದೆ ಅನ್ನುವಂಥದ್ದನ್ನು ನೋಡೋದಾದ್ರೆ ವಿವಾಹಾದಿ ಶುಭ ಕಾರ್ಯಗಳು ನಡೆಯುತ್ತದೆ. ಕುಟುಂಬದಲ್ಲಿ ಪ್ರತಿಷ್ಠೆ, ಗೌರವ, ಮರ್ಯಾದೆಗಳನ್ನು ಹೆಚ್ಚಿಸ್ಕೊಳ್ತೀರಿ. ವ್ಯಾಪಾರಿಗಳು ಹಣ ಸಂಪಾದನೆಯನ್ನ ಮಾಡ್ತೀರಿ. ಇನ್ನು ಏನಾದರೂ ನೀವು ವ್ಯಾಪಾರಿಗಳು ಕಸ್ಟಮರ್ಗೆ ಏನಾದರೂ ನೀವು ಮೋಸ ಮಾಡಬೇಕು ಅನ್ನುವಂಥದ್ದು ಏನಾದರೂ ನಿಮ್ಮ ಮನಸ್ಸಿನಲ್ಲಿ ಅಥವಾ ನಿಮ್ಮ ತಲೆಗೆ ಬಂದಿದ್ದೆ ಆದರೆ, ಆ ರೀತಿಯಾದಂಥ ಪ್ರಯತ್ನಗಳನ್ನೇನಾದರೂ ನೀವು ಮಾಡಿದ್ದೆ ಆದರೆ ಮುಂದೆ ಅದರ ಕಷ್ಟವನ್ನು ಖಂಡಿತವಾಗಿ ಅನುಭವಿಸ್ತೀರಿ. ಸ್ವಲ್ಪ ನೀವು ಆ ಹಣವನ್ನು ಹೆಚ್ಚಿನದಾಗಿ ದುಡಿಬೇಕು ಅಂತನೋ ಅಥವಾ ನೀವು ವ್ಯಾಪಾರದಲ್ಲಿ ಗಳಿಸ್ಬೇಕು ಅಂತನೋ ಕಸ್ಟಮರ್ಸ್ಗೆ ನಿಮ್ಮ ವ್ಯಾಪಾರಸ್ಥರುಗಳು ಏನಾದರೂ ನೀವು ಮೋಸ ಮಾಡೋದಕ್ಕೆ ಮುಂದಾದರೆ ಖಂಡಿತವಾಗಿ ಅದರ ಪರಿಣಾಮವನ್ನ ತಪ್ಪದೇ ಅನುಭವಿಸ್ತೀರಿ. ಇನ್ನು 2024ರ ಆ ರೀತಿಯಾದಂಥ ಕೆಲಸಗಳನ್ನ ಯಾವುದೇ ಕಾರಣಕ್ಕೂ ಈ ಒಂದು ಕುಂಭರಾಶಿಯವರು ಮಾಡಬೇಡಿ. ಇನ್ನು 2024ರಲ್ಲಿ ಪ್ರತಿ ಮಾಸ ಹೇಗಿರ್ತದೆ ಅನ್ನೋದನ್ನ ನೀವು ಕೆಲವೊಂದು ಎರಡೆರಡು ಪಾಯಿಂಟ್ಗಳಲ್ಲಿ ಹೇಳ್ತೀನಿ. ಜನವರಿಯಲ್ಲಿ ನೀವು ಜ್ಞಾನಾರ್ಜನೆಯನ್ನ ಮಾಡ್ಕೊಳ್ತೀರಿ, ನಿಪುಣರಾಗ್ತೀರಿ. ಜ್ಞಾನಿಗಳು ಹಾಗೂ ನಿಪುಣರುಗಳ ಪರಿಚಯದಿಂದ ಅದೆಲ್ಲವೂ ಕೂಡ ನಿಮ್ಗೆ ಅನುಕೂಲವಾಗುತ್ತೆ. ಅವರ ಸಲಹೆಗಳಿಂದ ನೀವು ಒಳ್ಳೆಯ ಫಲಗಳನ್ನ ಪಡ್ಕೊಳ್ತೀರಿ. ವೃತ್ತಿಪರವಾಗಿ ಆಸೆಗಳೆಲ್ಲವೂ ಕೂಡ ನೆರವೇರ್ತದೆ ಜನವರಿಯಲ್ಲಿ. ಇನ್ನು ಫೆಬ್ರವರಿಯಲ್ಲಿ 16ನೇ ತಾರೀಕಿನ ನಂತರ ನಿಮಗೆ ಆರ್ಥಿಕ ಪರಿಸ್ಥಿತಿಗಳು ಚೆನ್ನಾಗಿರ್ತದೆ. ಮೊದಲ 15 ದಿನಗಳು ಸುಮಾರಾಗಿರ್ತದೆ. ಇನ್ನು ಮಾರ್ಚ್ ಮಾಸದಲ್ಲಿ ಕುಂಭರಾಶಿಯ ಜೀವನದಲ್ಲಿ ಅಡ್ಡಿ ಆತಂಕಗಳು ಪಕ್ಕಕ್ಕೆ ಇಟ್ಟರೆ ಉಳಿದಂತೆಯೇ ಮಾರ್ಚ್ ಪರವಾಗಿಲ್ಲ ಅಂತಾನೆ ಹೇಳ್ಬಹುದು. ಮಾರ್ಚು ಸಾಧಾರಣವಾಗಿದೆ. ಮಾರ್ಚ್ನಲ್ಲೇ ನಿಮಗೆ ಸ್ವಲ್ಪ ಹೊಡೆತಗಳು ತಿಂತೀರಿ. ಸ್ವಲ್ಪ ನಿಮ್ಮ ಸಹೋದ್ಯೋಗಿಗಳಿಂದಲೂ ಕೂಡ ಮಾತುಗಳು ಕೇಳುವಂಥದ್ದು ಬರ್ತದೆ. ಹಾಗಾಗಿ ಆ ಸಮಯದಲ್ಲಿ ಸ್ವಲ್ಪ ಜಾಗೃತರಾಗಿರಿ. ಇನ್ನು ಮಾರ್ಚ್ ಮಾಸದಲ್ಲಿ ವಿವಾಹವಾಗುವಂತಹ ಹೊಸ ಜೋಡಿಗಳಿಗೂ ಕೂಡ ತಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಳ್ತೀರಿ. ನಿಮ್ಮ ಜೀವನದ ಭಾಗಸ್ವಾಮಿಯ ಜೊತೆ ಬಹಳ ಹತ್ತಿರರಾಗ್ತಾ ಹೋಗ್ತೀರಿ. ಏಪ್ರಿಲ್ ಮಾಸ ಹೇಗಿರ್ತದೆ ಅಂದ್ರೆ ಗ್ರಹಗಳ ಸಹಾಯದಿಂದಾಗಿ ಒಳ್ಳೆಯ ಆಲೋಚನೆಗಳು, ಆವಿರ್ಭಾವಗಳು ಹೆಚ್ಚುತ್ತದೆ. ಆರ್ಥಿಕ ಪರಿಸ್ಥಿತಿಗಳು ಅಭೂತಪೂರ್ವಕವಾಗಿದೆ. ಮೇ ಮಾಸದಲ್ಲಿ ನೋಡುವಂಥದ್ದಾದರೆ ಅಧಿಕ ಸಮೃದ್ಧಿ ಅನ್ನುವಂಥದ್ದು, ಎಲ್ಲ ರೀತಿಯಾದಂತಹ ಗುರಿಗಳನ್ನು ಸಾಧಿಸ್ತೀರಿ. ಕೆರಿಯರ್ ಪರವಾಗಿ ಕೂಡ ಏಳಿಗೆ ಅನ್ನುವಂಥದ್ದು ಇರ್ತದೆ. ಕೆರಿಯರ್ನಲ್ಲಿ ಶೈನ್ ಆಗ್ತಾ ಹೋಗ್ತೀರಿ. ಇನ್ನು ಜೂನ್ ಮಾಸದಲ್ಲಿ ಆಸೆಗಳನ್ನು ಸಾಧಿಸುವುದಕ್ಕೆ ಕುಜನು ನಿಮಗೆ ಸಹಾಯವನ್ನ ಮಾಡ್ತಾನೆ. ನಿಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಜೂನ್ ಮಾಸದಲ್ಲಿ ಕುಜ ನಿಮಗೆ ಸಹಾಯವನ್ನ ಮಾಡ್ತಾನೆ. ಕನಿಷ್ಠ ಪ್ರಯತ್ನದಿಂದಲೇ, ಸ್ವಲ್ಪ ಸ್ವಲ್ಪ ಪ್ರಯತ್ನದಿಂದಲೇ ಅದ್ಭುತವಾದಂತಹ ವಿಜಯವನ್ನು ಸಾಧಿಸ್ತೀರಿ. ಕೆರಿಯರ್ ಪರವಾಗಿ ಆದಂತಹ ಶಕ್ತಿ ನಿಮಗೆ ಬರ್ತದೆ ಕುಜನ ಅನುಕೂಲತೆಯಿಂದಾಗಿ. ಜುಲೈ ಮಾಸದಲ್ಲಿ ವ್ಯಾಪಾರಿಗಳಿಗೆ ಕೆಟ್ಟ ಹೆಸರುಗಳು ಬರುವಂಥ ಅವಕಾಶಗಳಿರೋದ್ರಿಂದಾಗಿ ಜಾಗೃತರಾಗಿರಿ. ನಾನು ಆಗ್ಲೇ ಹೇಳ್ದಾಗೆ ಮೋಸದ ವ್ಯವಹಾರಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ ವ್ಯಾಪಾರಿಗಳು. ಜುಲೈ ಮಾಸದಲ್ಲಿ ಸ್ವಲ್ಪ ನಿಮ್ಗೆ ಈ ರೀತಿಯಾದಂತಹ ಅನುಭವಗಳಾಗುವಂಥದ್ದಾಗ್ತದೆ. ಇನ್ನು ಆಗಸ್ಟ್ ಮಾಸದಲ್ಲಿ ಆರೋಗ್ಯದ ಮೇಲೆ ನಿರ್ಲಕ್ಷ್ಯ ಮಾಡುವಂಥದ್ರಿಂದಾಗಿ ಕುಂಭರಾಶಿಯವರಿಗೆ ಆಗಾಗ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಕಾಡ್ತದೆ. ಹಾಗಾಗಿ ಜಾಗೃತೆಯನ್ನು ವಹಿಸಬೇಕಾಗುತ್ತೆ. ಸಂತಾನ ಪ್ರಯತ್ನಕ್ಕೂ ಕೂಡ ಶುಭವಾರ್ತೆಗಳನ್ನ ಕೇಳ್ತೀರಿ ಈ ಒಂದು ಆಗಸ್ಟ್ ಮಾಸದಲ್ಲಿ. ಸೆಪ್ಟೆಂಬರ್ ಮಾಸದಲ್ಲಿ ಕುಂಭರಾಶಿಯವರಿಗೆ ಈ ಒಂದು ವಿಶೇಷವಾಗಿ ಇರುವಂತಹ ಮಾಸವಾಗಿರ್ತದೆ. ಜೀವನದಲ್ಲಿ ಅನೇಕ ವಿಜಯಗಳನ್ನ ಪಡಿತೀರಿ ಸೆಪ್ಟೆಂಬರ್ ಮಾಸದಲ್ಲಿ. ವಿದ್ಯಾರ್ಥಿಗಳು ಏಕಾಗ್ರತೆಯನ್ನು ಹೆಚ್ಚಿಸ್ಕೊಳ್ತೀರಿ. ಆ ಸಮಯದಲ್ಲಿಯೇ ವಿದ್ಯೆಯ ಪರವಾಗಿ ನಿಮ್ಗೆ ಅವಾಗ ಆಸಕ್ತಿ ಬರ್ತದೆ ಸೆಪ್ಟೆಂಬರ್ ಮಾಸದಲ್ಲಿ. ಅಲ್ಲಿಯವರೆಗೂ ಕೂಡ ಸಾಧಾರಣವಾಗಿರುವಂಥದ್ದು. ಇನ್ನು ಅಕ್ಟೋಬರ್ ಮಾಸದಲ್ಲಿ ಕುಂಭರಾಶಿಯವರಿಗೆ ದ್ವಿತೀಯಾರ್ಧ ದ್ವಂದ್ವವಾಗಿದ್ದು, ದ್ವಿತೀಯಾರ್ಥವಾಗಿ ಆರೋಗ್ಯದ ಸಮಸ್ಯೆಗಳಾಗುವಂಥದ್ದು, ಸ್ವಲ್ಪ ಜೀರ್ಣಕ್ರಿಯೆ ಸಮಸ್ಯೆಗಳು, ಅನಾರೋಗ್ಯದ ಸಮಸ್ಯೆಗಳು ಸ್ವಲ್ಪ ಕಾಡುವಂಥದ್ದು ಇರ್ತದೆ. ಹಾಗಾಗಿ ಆ ಸಮಯದಲ್ಲಿ ಜಾಗೃತಿಯನ್ನು ವಹಿಸಿ. ಇನ್ನು ನವೆಂಬರ್ ಮಾಸದಲ್ಲಿ ಕುಂಭರಾಶಿಯವರಿಗೆ ಕಣ್ಣಿನ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಾಗಿರುವಂಥದ್ದು, ಯಾರ್ಯಾರು ಯುವಕರಾಗಿರ್ತೀರಿ ಅಂತ ಅವ್ರಿಗೆ ಸ್ವಲ್ಪ ಗಾಯಗಳಾಗುವಂಥದ್ದು, ಸ್ವಲ್ಪ ಗಾಯಗಳು ಏಳೋದು ಬೀಳೋದು ಆಗುವಂಥದ್ದಾಗ್ತದೆ. ಸ್ವಲ್ಪ ಅದರಲ್ಲೂ ಕೂಡ ನೀವು ಜಾಗೃತೆಯನ್ನು ವಹಿಸಬೇಕಾಗತ್ತೆ. ಇನ್ನು ವಾಹನ ಚಲಾವಣೆ ಮಾಡುವಂಥ ವಿಚಾರದಲ್ಲಿಯೂ ಕೂಡ ಯುವಕರು ಬಹಳ ಜಾಗೃತರಾಗಿರ್ಬೇಕಾಗುತ್ತೆ ಡಿಸೆಂಬರ್ ಮಾಸದಲ್ಲಿ, ಈ ನವೆಂಬರ್ ಮಾಸದಲ್ಲಿ. ಇನ್ನು ಡಿಸೆಂಬರ್ ಮಾಸದಲ್ಲಿ ವ್ಯಾಪಾರ ಉದ್ಯೋಗ ಪರವಾಗಿ ಸ್ವಲ್ಪ ಜಾಗೃತೆಯನ್ನು ತೆಗೆದುಕೊಳ್ಬಹುದು ಅಂತ ಈ ಮೂಲಕವಾಗಿ ಸಲಹೆಯನ್ನು ನೀಡಬಹುದಾಗಿದೆ. ಒಟ್ಟಾರೆಯಾಗಿ ಕುಂಭರಾಶಿಯರಿಗೂ ಕೂಡ ಅನುಕೂಲಕರವಾಗಿದೆ. ಕೆಲವೊಂದು ಪ್ರತಿಕೂಲ ಪರಿಸ್ಥಿತಿಗಳು ನಿಮ್ಮ ಜೀವನದಲ್ಲಿ ಗ್ರಹ ಬದಲಾವಣೆಗಳು ಯಾವಾಗ ಯಾವಾಗ ಆಗುತ್ತೆ ಅವಾಗೆಲ್ಲವೂ ಕೂಡ ನೋಡ್ತಾ ಹೋಗ್ತೀರಿ. ಯಾಕೆ ಅಂದ್ರೆ ಖಂಡಿತವಾಗಿ ಗ್ರಹ ಬದಲಾವಣೆಗಳಾದಾಗ ನಿಮ್ಗೆ ಖಂಡಿತ ಈ ರೀತಿಯಾದಂಥ ಫಲಗಳನ್ನು ನೋಡುವಂಥದ್ದಾಗ್ತದೆ. ಒಟ್ಟಾರೆಯಾಗಿ ನಿಮ್ಗೆ ಸಾಡೆ ಸಾತ್ ನಡೀತಾ ಇದ್ರು ಕೂಡ ಆ ಸಾಡೆ ಸಾತಿನ ಪ್ರಭಾವ ನಿಮಗೆ ಒಂದು ಉತ್ತಮ ಮಟ್ಟದಲ್ಲಿ ನಿಮಗೆ ಒಳ್ಳೆಯ ದಾರಿಯಲ್ಲಿ ನಡೆಸ್ತಾ ಇರೋದ್ರಿಂದಾಗಿ ಅನುಕೂಲಕರವಾಗಿದೆ. ಏನೇ ಬಂದರೂ ಕೂಡ ಮುಂದೊಂದು ದಿನ ಒಳಿತಾಗುತ್ತೆ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ, ಏನೋ ಈ ರೀತಿಯಾಗಿತ್ತು ಈ ಒಂದು ಕುಂಭರಾಶಿಯವರ ಒಂದು ವರ್ಷ ಭವಿಷ್ಯ ಅನ್ನೋದು. ನೀವು ಕೂಡ ನಮ್ಮ ರಾಶಿ ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ವರ್ಷ ಭವಿಷ್ಯವನ್ನ, ಮಾಸ ಭವಿಷ್ಯವನ್ನ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು.